ಎಷ್ಟು ಹದಿನೈದು ವರ್ಷಗಳಿಂದ ಪ್ರೀತಿಯಿಂದ, ಸಂಭ್ರಮದಿಂದ, ಅಭಿಮಾನದಿಂದ ನಮ್ಮ ಕನ್ನಡಿಗರು ಕಟ್ಟಿದ ವೇದಿಕೆ ಇದು ಅಂತೇಳಿ. ನಮ್ಮ ಕನ್ನಡಿಗರ ವೇದಿಕೆಯಲ್ಲಿ ನನಗೆ ಪ್ರಶಸ್ತಿ ಕೊಟ್ಟು ಆ, ನೀವು ಸಂಭ್ರಮ ಪಟ್ಟಿದ್ದೀರಿ. ಆ, ನನಗೊಂದೇ ಒಂದು ಅನ್ನಿಸ್ತಾ ಇತ್ತು, ನನ್ನ ತಾಯಿ ಇರಬೇಕಿತ್ತು ಅಂತ. ಇದ್ದಿದ್ರೆ ನನಗಿಂತ ಖುಷಿ ಪಟ್ಟರು ಅವಳು. ತುಂಬ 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 thanks. ಹೆಂಗೆ ಹೇಳೋದು ನನಗೆ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ, ಕೃಷ್ಣಣ್ಣನಿಂದ ಹಿಡಿದು ವರುಣ, ಶ್ರೀಕಾಂತ, ನಮ್ಮ ನಾಣಿ, ಎಲ್ಲರೂ, ಎಲ್ಲ ಎಲ್ಲ ಸ್ನೇಹಿತರು, ಸತೀಶಣ್ಣ, ತುಂಬ ಜನದ ಹೆಸರು ಗೊತ್ತಿಲ್ಲ, ಆ, ಎಲ್ಲರಿಗೂ ಕೂಡ. ಆಮೇಲೆ ನನ್ನ ಪ್ರೀತಿಯ ಹುಡುಗಿ, ಆ, ಈ ಹೆಣ್ಮಗಳನ್ನ ಕಂಡ್ರೆ ನಾನು ಯಾವಾಗಲೂ ಅತ್ಯಂತ ಗೌರವ ನನಗೆ. ಆ, ಈಕೆಗಿಂತ ಈ- ಈಕೆ ತಾಯಿನ ಕಂಡ್ರೆ ತುಂಬ ತುಂಬ ಪ್ರೀತಿ ನನಗೆ. ಯಾಕಂದರೆ ನನ್ನ ತಾಯಿಯಷ್ಟೇ ಸಹೃದಯ ತಾಯಿ ಅದು. ಆ, ಆ ಹೆಣ್ಮಗಳು ಇವತ್ತು ಇಡೀ ಕಾರ್ಯಕ್ರಮವನ್ನು ನಿಮ್ಮ ಜೊತೆ ಸಂಭ್ರಮಿಸ್ತಿದ್ದಾಳೆ. ನಿಮ್ಗೆಲ್ರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹೃದಯಪೂರ್ವಕವಾದ ವಂದನೆಗಳು, ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು Taramma, thank you so much. ಇದೇ ರೀತಿ ನೀವು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಿ, ನಮ್ಮನ್ನ ಇನ್ಸ್ಪೈರ್ ಮಾಡ್ತಾ ಇರಿ. Thank you. ದೊಡ್ಡ ಚಪ್ಪಾಳೆ ಬರಬೇಕು ನಮ್ಮೆಲ್ಲರ ಪ್ರೀತಿಯ ತಾರಮ್ಮ ಅವರಿಗೆ, ಪ್ಲೀಸ್. Thank you Taramma.